ನನ್ನ ಸಮಸ್ತ ವೀಕ್ಷಕರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೋಡ್ರಿ ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡೋಣ ಈ ವಾರನಾಗ ಏನೇನಾಯ್ತು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, ಮುಂದಿನ ವಾರ ಏನೇನು ಆಗ್ಬೋದ, ಏನೇನು ಇಂಪಾರ್ಟೆಂಟ್ ನ್ಯೂಸ್ಗಳಿದಾವಂತ ಎಲ್ಲ ಡೀಟೇಲ್ದಾಗ ಸರಳವಾಗಿ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ಬೋದ, ಈ ವಾರನಾಗ ನಾವು ಪರ್ಫಾರ್ಮೆನ್ಸ್ ನೋಡ್ರೆ ನಮ್ಮ ದೇಶದ ಮಾರುಕಟ್ಟೆದ ಸೆನ್ಸೆಕ್ಸ್ -1.60% ಬಿದ್ದೈತಿ. ನಿಫ್ಟಿನೂ ನೋಡ್ಬೋದ -1.36% ಬಿದ್ದೈತಿ. ಬ್ಯಾಂಕ್ ನಿಫ್ಟಿನೂ ಸಹ 0.79% ಬಿದ್ದನ್ನ ಕ್ಲೋಸಿಂಗ್ ಕೊಟ್ಟೈತಿ. ಈ ವಾರ ಮಾರುಕಟ್ಟೆಗೆ ಅಷ್ಟು ಸರಿಯಾಗಿ ವೀಕ್ಷಕರ ಪರಿಸ್ಥಿತಿ ಇಲ್ಲ ಆಗಿತ್ತಂತ ನಾವು ಅನ್ಬೋದ. ನೋಡ್ಬೋದು ನೀವು ಮಿಡ್ ಕ್ಯಾಪ್ 150 ಇಂಡೆಕ್ಸನ್ನು ಈ ವಾರನಾಗ 0.91% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಸ್ಮಾಲ್ ಕ್ಯಾಪ್ 250 ಇಂಡೆಕ್ಸ್ ನೋಡ್ರೂ ನೋಡ್ಬೋದು 0.78% ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಅಷ್ಟು ಬಿದ್ದಿಲ್ಲ, ಆದ್ರೆ ಏನು ಲಾರ್ಜ್ ಕ್ಯಾಪ್ ಕಂಪ್ನಿಗಳಿದ್ದಾವ ಭಾಳ ಬಿದ್ದಾವ. ಸ್ಮಾಲ್ ಕ್ಯಾಪ್ ರೀ ಗ್ರೀನ್ನಾಗ ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟೈತಿ. ಯಾಕೆ ಸ್ಮಾಲ್ ಕ್ಯಾಪ್ ಅಷ್ಟು ಈ ವಾರನಾಗ ಬಿದ್ದಿಲ್ಲ ಅನ್ನೋಕೆ ಮೇನ್ ಕಾರಣ ಏನಂತಂದ್ರೆ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಮೊದಲಿಂದನೂ ಭಾಳ ಬಿದ್ದಾವ, ಅದ ಕಾರಣ ಈಗ ಅವು ಅಷ್ಟು ಬೆಳವಲ್ಲು. ಅವೇನು ಲಾರ್ಜ್ ಕ್ಯಾಪ್ ಇದ್ದು ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಸೆನ್ಸೆಕ್ಸ್ ಇವು ಮೂರು ಇಂಡೆಕ್ಸ್ ಏನು ಇದಾವೆ ಲಾರ್ಜ್ ಕ್ಯಾಪ್ದು, ಇವು ಆಲ್ ಟೈಮ್ ಹೈ ಮ್ಯಾಗ ಟ್ರೇಡ್ ಮಾಡತ್ತಿದ್ದು ರೀ. ಅದ ಕಾರಣ ಅವು ಹೆಚ್ಚು ಬೀಳತ್ತವ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ಗೆ ಕಂಪೇರ್ ಮಾಡ್ರ. ನೋಡ್ರಿ, ಮಾರುಕಟ್ಟೆ ಈ ಥರ ಇತ್ತದಕ್ಕೆ ಅದರಿಂದ ಮೇನ್ ಪ್ರಮುಖ ಕಾರಣಗಳು ನೋಡ್ರ, ಒಂದೇ ಮೇನ್ ಕಾರಣ IT ವಲಯ. ಭಾರತದ IT ವಲಯದೇನು ಕಂಪ್ನಿಗಳಿದ್ದಾವ, ಸ್ಟಾಕ್ಗಳಿದ್ದಾವ ಭಾಳ ಬೀಳತ್ತಿದ್ದು, ಅದ್ರದನ ಪರಿಣಾಮ ಮಾರುಕಟ್ಟೆ ಮ್ಯಾಗ ಈ ಥರ ಕಾಣೈತಂತ ನಾವು ಅನ್ಬೋದ. ನೋಡ್ಬೋದು ನೀವು ಒಂದು ವಾರನಾಗ IT ವಲಯನೂ ಸಹ ವೀಕ್ಷಕರೇ 8.23% ಬಿದ್ದೈತಿ. 8%ಗಿಂತ ಹೆಚ್ಚು IT ವಲಯ ಒಂದು ವಾರನಾಗ ಬಿದ್ದೈತಿ. ಅದ್ರದನ ಪರಿಣಾಮ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಸೆನ್ಸೆಕ್ಸ್ನಾಗ ಅಥವಾ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ನಾಗ ಈ ವಾರ ಕಾಣೈತಿ ನೆಗೆಟಿವ್ನ ಅಂತನೂ ನಾವು ಅನ್ಬೋದ. ನೋಡ್ರಿ, ಇದ ಮೇನ್ ಕಾರಣ ಇತ್ತ ಎದಕ್ಕೆ IT ವಲಯ ಬೀಳತೈತಿ, ಅದರಿಂದ ಕಾರಣ ಏನ, ಒಬ್ಬ ಸಾಮಾನ್ಯ ಹೂಡಿಕೆದಾರ ಈ IT ವಲಯ ಈ ಥರ ಬೀಳೋದ್ರಿಂದ ಏನು ಮಾಡ್ಬೋದು ಅಂತ ಅದ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ವಿಡಿಯೋಗಳು ಮಾಡೇನಿ. ಅದ ಕಾರಣ ಈ ವಿಡಿಯೋ ಮುಗ್ಯಾನ ಆ ವಿಡಿಯೋಗಳನ್ನು ನೀವು ಹೋಗಿ ನೋಡ್ಬೋದಂದ್ರೆ ಇನ್ನು ನಿಮಗೆ ಕ್ಲಿಯರ್ ಡೀಟೇಲ್ದಾಗ ಗುರ್ತಾಗ್ತೈತಿ. ಮತ್ತೊಂದು ಏನಂತಂದ್ರೆ ಏನು ಶುಕ್ರವಾರ ದಿನ ಈ ವಾರ ಎಂಡ್ ಏನಿತ್ತ, ಶುಕ್ರವಾರ ದಿನ ವೀಕ್ಷಕರೇ 13 ಫೆಬ್ರವರಿ ದಿನ ಮಾರುಕಟ್ಟೆ ಭಾಳ ಕುಸಿತ. ಏನಿದು ಒಂದ ದಿನ ಐತಿ, ಶುಕ್ರವಾರ ದಿನ ಒಂದ ದಿನ ವೀಕ್ಷಕರೇ ಹೂಡಿಕೆದಾರರದ ಸುಮಾರು 7.02 ಲ್ಯಾಕ್ ಕರೋಡ್ ಅಷ್ಟು ನಷ್ಟ ಆಗೈತಿ. ಭಾಳ ಬಿತ್ರಿ ವಾರ ಅಂತ್ಯದಾಗನ ಮಾರುಕಟ್ಟೆ ಭಾಳ ಬಿತ್ತ. ಅದು ಎದಕ್ಕೆ ಬಿತ್ತ ಅಂತ ಅದ್ರ ಬಗ್ಗೆನೂ ಆಲ್ರೆಡಿ ವಿಡಿಯೋ ಮಾಡೇನಿ, ವಾರದ ಅಂತ್ಯದಲ್ಲಿ ಮಾರುಕಟ್ಟೆ ಯಾಕೆ ಕುಸಿಯಿತು ಅಂತ. ಅದ ಕಾರಣ ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು. ಫ್ರೈಡೇ ದಿನಾನು ಮಾರುಕಟ್ಟೆ ಈ ಥರ ಕುಸಿಯೋ ಹಿಂದೆ ಮೇನ್ ಕಾರಣ IT index, ಅದು ನಿಮ್ಗೆ ಗುರ್ತಾಗಿರ್ಬೋದು. ಮತ್ತು ಉಳ್ದಿದ್ದು ನೋಡ್ರೆ ಅಷ್ಟೇನು ವೀಕ್ಷಕರು ಇಂಪಾರ್ಟೆಂಟ್ ಇಲ್ಲ, ಮೇನ್ ಈ IT ಇಂಡೆಕ್ಸ್ದಿಂದನೇ ಈ ಥರ ಮಾರುಕಟ್ಟೆ ಪರಿಸ್ಥಿತಿ ಇತ್ತಂತ ನಾವು ಅನ್ಬೋದು.
ಗ್ಲೋಬಲ್ ಮಾರ್ಕೆಟ್ ನೋಡ್ರ ನೋಡ್ಬೋದು, global market Friday night Dow Jones ನೋಡ್ಬೋದು ನೀವು 0.10% ಏರ್ ಕ್ಲೋಸಿಂಗ್ ಕೊಟ್ಟೈತಿ. S&P 500 0.05% air closing ಕೊಟ್ಟೈತಿ. ನ್ಯಾಸ್ಡ್ಯಾಗ್ನು ಸಹ 0.24% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ನ್ಯಾಸ್ಡ್ಯಾಗ್ ವೀಕ್ಷಕರೇ US IT index ಅಂತೇವೆ ನಾವು, ಅದು ನೋಡ್ಬೋದು ನೀವು ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮೊನ್ನೆನೂ ಅದು ಬಿದ್ದಿತ್ತರಿ, ಅದರದನ ಪರಿಣಾಮ ಮಾರುಕಟ್ಟೆ ಮ್ಯಾಗ ಕಾಣಿತ, ಅದ್ರಾಗೂ ಮೇನ್ ಭಾರತದ IT ಕಂಪ್ನಿಗಳ ಮ್ಯಾಗ. ಈಗ ನಿನ್ನೇನು ಶುಕ್ರವಾರ ರಾತ್ರಿನೂ ವೀಕ್ಷಕರೇ ಬಿದ್ದನ ಕ್ಲೋಸಿಂಗ್ ಕೊಟ್ಟಿದ್ರಿಂದ ನಾಸ್ಡ್ಯಾಗ ಹತ್ತಿರದ ಪೆಟ್ಟ ಮಂಡೇ ನಾಳೆ IT index ಮ್ಯಾಗ ಸ್ವಲ್ಪ ಕಾಣೋ ಸಂಭಾವನೆ ಐತಂತ ನನಗೆ ಅನಿಸ್ತೈತಿ. ಮತ್ತು ನಾವು FI DIs data ನೋಡ್ರನು ನೋಡ್ಬೋದು. FIs ವೀಕ್ಷಕರೇ ಏನು ಫೆಬ್ರವರಿ 1 ತಾರೀಕಿನಿಂದ ಫೆಬ್ರವರಿ 13 ತಾರೀಕು ತನಕ ನಾವು ನೋಡ್ರ FIs total 1373 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಮತ್ತು DIs ನೋಡ್ಬೋದು 9775 ಕೋಟಿದ ಬೈಯಿಂಗ್ ಮಾಡ್ಯಾರ. FIs buying ಮಾಡತ್ತೀರಿ ಫೆಬ್ರವರಿ ತಿಂಗಳನ್ಯಾಗ. ಇಂಡಿಯಾ US trade deal ಆತ, ಯುರೋಪಿಯನ್ ಯೂನಿಯನ್ ಕೂಡೇನು ಭಾರತದ ಟ್ರೇಡ್ ಡೀಲ್ ಆತ. ಈಗೆಲ್ಲ ಮತ್ತೆ ನಾರ್ಮಲ್ ಆಗ್ತೈತಿ, ಮತ್ತು ಹಬ್ಬದ ವಾತಾವರಣ ಬರ್ತೈತಿ ಭಾರತದ ಮಾರುಕಟ್ಟೆನಾಗಂತ ಎಲ್ಲಾರ್ದು ಅನುಮಾನ ಇತ್ತ. ಬಟ್ ಆ ಥರ ಏನಾಗಲಿಲ್ಲ, ರಕ್ತಪಾತನ ಆತ್ರಿ ಭಾರತದ ಮಾರುಕಟ್ಟೆನಾಗ. FIsನ್ನು ಆ ಒಂದು ಸುದ್ದಿದಿಂದ ಸ್ವಲ್ಪ ಬಾಯ್ ಮಾಡತ್ರ, ಯಾಕಂದ್ರೆ ರುಪೀಸ್ ಡಾಲರ್ ವಿರುದ್ಧ ಸ್ಟ್ರಾಂಗ್ನು ಆಗತ್ತಿತ್ತ. ಅದ ಕಾರಣ FIs ಮತ್ತು ಮರಳಿ ಬರತ್ತಿರ, ಬಟ್ ಅಷ್ಟು ಹೆವಿ ಕ್ವಾಂಟಿಟಿನಾಗ ಮರಳಿ ಬರವಾಳ್ರಾಗಿರ. ಬಟ್ ಫ್ರೈಡೇ ದಿನ ಏನು ಶುಕ್ರವಾರ ದಿನ ಇತ್ತು ಮೊನ್ನೆ ದಿನ ಒಮ್ಮೆ ಏನು ಬಾಯಿಂಗ್ ಮಾಡಿರಿ ಇಷ್ಟು ದಿನ 10 ದಿನ ಎಲ್ಲ ಕೂಡಿ ಅದೆಲ್ಲ ವೀಕ್ಷಕರೇ ಒಂದ ದಿನದ್ನಾಗ ಸೆಲ್ಲಿಂಗ್ ಮಾಡಿ ಹೋದ್ರಂತ ನಾವು ಅನ್ಬೋದ. ನೋಡ್ಬೋದ 7395 ಕೋಟಿದ ಸೆಲ್ಲಿಂಗ್ ಫ್ರೈಡೇ ದಿನ FIs foreign institution investors ಭಾರತದ ಮಾರುಕಟ್ಟೆನಾಗ ಮಾಡಿರ. ಅದ ಕಾರಣನು ವಾರದ ಅಂತ್ಯದಾಗ ಮಾರುಕಟ್ಟೆ ಭಾಳ ಕುಸಿತಂತ ನಾವು ಅನ್ಬೋದ. FIs ಏನ್ ಇನ್ನ ಮರಳಿ ಬರುವಂಗ ಕಾಣವಲ್ರ. ಈ ತಿಂಗಳನ್ನು ಈಗಿನ ತನಕ ನೋಡ್ರ FIs the net selling ಏನ ಐತೆ. ಅದ ಕಾರಣ ಇದು ಒಂದು ನೆಗೆಟಿವ್ ಪಾಯಿಂಟ್ ನಮ್ಮ ಮಾರುಕಟ್ಟೆಗಂತ ನಾವು ಅನ್ಬೋದ. ಮತ್ತು ನಾವು ಗೋಲ್ಡ್ ಪ್ರೈಸ್ ನೋಡ್ರ ನೋಡ್ಬೋದ, ಗೋಲ್ಡ್ ಒಂದ್ ವಾರನಾಗ 1%ಗಿಂತ ಹೆಚ್ಚಿರೈತಿ. ಗೋಲ್ಡ್ನಾಗನು ಭಾಳ ವಾಲ್ಟಾಲಿಟಿ ಐತ್ರಿ, ಏರಾತೈತಿ ಬೀಳಾತೈತಿ. ಒಮ್ಮೆ ಒಂದಿನ 5% ಬಿದ್ದು ಓಪನ್ ಆಗ್ತೈತಿ, ಮತ್ತು ಏರ್ ಕ್ಲೋಸಿಂಗ್ ಆಗ್ತೈತಿ. ಈ ಥರ ಏನು ಮಾರುಕಟ್ಟೆನೇ ಆಗ್ತಿತ್ತು ಮೊದಲು, ಆ ಥರ ಗೋಲ್ಡ್ನ್ಯಾಗ ಸಿಲ್ವರ್ನ್ಯಾಗ ಆಗತೈತಿ. ಸಿಲ್ವರನ್ನು ನೋಡ್ಬೋದ 5 ದಿನದ್ನಾಗ ಅಥವಾ ಒಂದು ವಾರನಾಗ ಬಿದ್ದನ ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದ. ಓವರ್ ಆಲ್ ಸಿಲ್ವರ್ನಾಗ ಭಾಳ ವಲ್ಟಾಲಿಟಿ ಇತ್ತೆ. ಏನು $100 ಮ್ಯಾಗ ಟಚ್ ಆಗಿತ್ತ ಸಿಲ್ವರದ ಬೆಲೆ, ಅದೀಗ ಮತ್ತೆ ಕೆಳಗೆ ಬಂದೈತಿ. ಅದೇ ಕಾರಣ ಯಾವುದು ಅಸೆಟ್ ಆಗಲಿ ಯಾವ ಥರ ಏರ್ತೈತಿ ಅದೇ ಥರ ಕೆಳಗೆ ಬರ್ತೈತಿ. ನ್ಯೂಟನ್ದ ಮೂರನೇ ಲಾ ಥರ ರೀ, ಯಾವ ಥರ ನಾವು ಹೊಡಿತೇವೆ ಅದೇ ಥರ ವಾಪಸ್ ಮರಳಿ ಬರ್ತೈತಿ. ಅದ ಕಾರಣ ವೀಕ್ಷಕರೇ ಇದು ಒಂದು ಥೇರಿ ಮಾರುಕಟ್ಟೆನಾಗ ವರ್ಕ್ ಆಗ್ತೈತೆ ಅಂತ ನಾವು ಅನ್ಬೋದ. ಮೇನ್ ಏನಂತಂದ್ರೆ ಎಲ್ಲ ಹೂಡಿಕೆದಾರರ ಏನು ಸಾಮಾನ್ಯ ಎಲ್ಲ ಹೂಡಿಕೆದಾರರಿದ್ರ ಸ್ಟಾಕ್ ಮಾರ್ಕೆಟ್ನಾಗ ಅದು ಹೂಡಿಕೆ ಮಾಡ್ತೀರಾ, ಅವರು ಸಹ ಈಗ ಸ್ಟಾಕ್ ಮಾರ್ಕೆಟ್ನಾಗ ಏನೂ ರಿಟರ್ನ್ ಸಿಗುವತ್ತನ್ನೋ ಕಾರಣದಿಂದ ಸ್ಟಾಕ್ ಮಾರ್ಕೆಟ್ ಮ್ಯಾಗಿಂದ ಎಲ್ಲ ವಿಶ್ವಾಸವನ್ನು ತೆಗೆದು ಗೋಲ್ಡ್ನ್ಯಾಗ ಸಿಲ್ವರ್ನ್ಯಾಗ ಹೂಡಿಕೆ ಮಾಡತ್ತಾರ.
ಈಗ ಅವ್ರು ಪ್ಯಾನಿಕ್ ಮಾಡೋ ವ್ಯಕ್ತಿ ಏನು ಮಾರುಕಟ್ಟೆನ ಹೂಡಿಕೆ ಮಾಡ್ತಿದ್ದ, ಅವ ಈಗ ಸಿಲ್ವರ್ ಗೋಲ್ಡ್ನಾಗನು ಹೂಡಿಕೆ ಮಾಡತ್ತಾನಂತಂದ್ರೆ ಹತ್ರದನು ಪರಿಸ್ಥಿತಿ ಏನು ಗೋಲ್ಡ್ ಮತ್ತು ಸಿಲ್ವರ್ ಸ್ಟೇಬಲ್ ಅಸೆಟ್ ಭಾಳ ಇರುತ್ತೆ ಆಗಂಗಿಲ್ಲ ಹಂಗೆ ಹಿಂಗೆ ಅಂತಿದ್ದು ನಾವು ಹಿಂದಿನ ಕಾಲ್ನಾಗ. ಅದೀಗ ವೀಕ್ಷಕರೇ ಮತ್ತೆ ಮ್ಯಾಗ ಕೆಳಗಾಗತ್ತೈತೆ. ಯಾಕಂದ್ರೆ ಇಂಥ ಇನ್ವೆಸ್ಟರ ಗೋಲ್ಡ್ ಸಿಲ್ವರ್ನಾಗ ಹೂಡಿಕೆ ಮಾಡ್ಯಾರ. ಅದ ಕಾರಣ ವೀಕ್ಷಕರೇ ನೋಡಿನ ಎಲ್ಲಾತನ ಹೂಡಿಕೆ ಮಾಡ್ಬೇಕಾ. ಮೇನ್ ಒಬ್ಬ ಹೂಡಿಕೆದಾರ ಅಥವಾ ಒಬ್ಬ ಇಂಟೆಲಿಜೆಂಟ್ ಹೂಡಿಕೆದಾರರ ಲಕ್ಷಣ ಏನಂತಂದ್ರೆ ಎಲ್ಲಾತ್ರನಾಗ ಡೈವರ್ಸಿಫೈ ಇರ್ತಾನ, ಎಲ್ಲ ಅಸೆಟ್ ಕ್ಲಾಸ್ನಾಗ ಸ್ವಲ್ಪ ಸ್ವಲ್ಪ ರೊಕ್ಕ ಇರ್ತಾವ. ಎಲ್ಲಾತ್ರನಾಗ ಸ್ವಲ್ಪ ಸ್ವಲ್ಪ ರೊಕ್ಕ ಇದ್ರೆ ಎಲ್ಲಿ ಬಿದ್ರನು ಏನ ಎಲ್ಲಿ ಏರಿದ್ರನು ಹೆಚ್ಚು ಫರಕ್ ಬೀಳಂಗಿಲ್ಲ, ಅವಂಗೇನು ಹೆಚ್ಚು ನಷ್ಟವೂ ಆಗಂಗಿಲ್ಲ, ಹೆಚ್ಚು ವೀಕ್ಷಕರೇ ಅಂಜಿಕೆನೂ ಬರಂಗಿಲ್ಲ. ಬಟ್ ಯಾವ ವ್ಯಕ್ತಿ ಗೋಲ್ಡ್ ಏರಾತೈತಿ ಅಥವಾ ಸಿಲ್ವರ್ ಏರಾತೈತಿ ಅಥವಾ ಯಾವ್ದು ಅಸೆಟ್ ಏರಾತೈತಿ ಅಲ್ಲಿ ಹೋಗೋದ ಮತ್ತು ಬರೋದ ಈ ಥರ ಎಲ್ಲ ಮಾಡಿದಂತಂದ್ರೆ ಅವ್ನು ರೊಕ್ಕನೂ ಆಗಂಗಿಲ್ಲ, ಇದ್ದಿದ್ದು ರೊಕ್ಕ ಕಳ್ಕೊತಾನೂ ಮತ್ತು ಮೆಂಟಲ್ನು ವೀಕ್ಷಕರೇ ಅವ್ನ ತಲೆನೂ ಸರದು ಹೋಗ್ತೈತಿ. ಅದ ಕಾರಣ ಯಾವ ಅಸೆಟ್ ಏರಾತೈತಿ ಬೀಳತೈತಿ ಅದು ನೋಡಬೇಡ್ರಿ, ಎಲ್ಲತ್ರನಾಗ ಸ್ವಲ್ಪ ಸ್ವಲ್ಪ ಅಲೋಕೇಶನ್ ಇಡ್ರಿ ನಿಮ್ದು ಏನು ಪೋರ್ಟ್ಫೋಲಿಯೋದ, ಅಂದ್ರೆ ನೀವು ಹೆಚ್ಚ ಅನ್ಸಂಗಿಲ್ಲ. ಮತ್ತೊಂದು ನಾವು ಭಾರತದಾಗ ಗೋಲ್ಡ್ ಪ್ರೈಸ್ ನೋಡ್ಬೋದು. ಗೋಲ್ಡನ್ನು ವೀಕ್ಷಕರು ಸ್ಟೇಬಲ್ ಆಗೈತಿ. 1 ತೊಲಿ ಅಥವಾ 10 ಗ್ರಾಮ್ ಏನಂತೇವೆ ನಾವು, 10 ಗ್ರಾಮ್ 24 ಕ್ಯಾರೆಟದ ಗೋಲ್ಡ್ ಪ್ರೈಸ್ ಕರೆಂಟ್ 1,60,405 ರೂಪಾಯಿ ನಡೆದೈತಿ. ಅದ ಕಾರಣ ಗೋಲ್ಡನ್ನು 1,60,000 ಮ್ಯಾಗನ ಐತಂತ ನಾವು ಅನ್ಬೋದ. ಮತ್ತು ನಾವು ಕ್ರೂಡ್ ಆಯಿಲ್ ನೋಡ್ರೆ ಕ್ರೂಡ್ ಆಯಿಲ್ ಏನು $70 ಅದು ಟಚ್ ಐತೆ ಬ್ರೆಂಟ್ ಕ್ರೂಡ್ ಆಯಿಲ್ ಅದು ಈಗ ಮತ್ತೆ ಸ್ವಲ್ಪ ಡೌನ್ ಆಗೈತ್ರಿ. ಅದು ಒಂದು ಪಾಸಿಟಿವ್ ಅನ್ಬೋದು ನಮ್ಮ ಮಾರುಕಟ್ಟೆಗೆ, ಬಟ್ ಭಾಳನೂ ಏನು ಡೌನ್ ಆಗಿಲ್ಲ. ನೋಡ್ಬೋದ WTI crude oil $62 ಮ್ಯಾಗ ಟ್ರೇಡ್ ಮಾಡತೈತಿ. ಬ್ರೆಂಟ್ ಕ್ರೂಡ್ ಆಯಿಲನ್ನು 67ರ ಮ್ಯಾಗ ಟ್ರೇಡ್ ಮಾಡತೈತಿ. ಬ್ರೆಂಟ್ ಕ್ರೂಡ್ ಆಯಿಲ್ $70ಕ್ಕಿಂತ ಕೆಳಗಿರೋದ್ರಿಂದ ಇದು ಒಂದು ಚಲೋನ ಅಥವಾ ಒಂದು ಪಾಸಿಟಿವ್ನ ಅಂತ ನಾವು ಅನ್ಬೋದು ನಮ್ಮ ಮಾರುಕಟ್ಟೆಗೆ, ನಮ್ಮ ದೇಶದ ಎಕನಾಮಿಕ. ಅದ ಕಾರಣ ನೋಡೋಣ್ರಿ ಏನಾಗ್ತೈತಿ. ಮತ್ತು ಇರಾನ್ ಮತ್ತು US ಯುದ್ಧ ಅದು ಹಿಂಗೇನ್ರಿ ಮತ್ತು ಮಾತುಕತೆ ನಡೆದು ಇದು ನಡೆದು ಅಂದ್ರೆ ಮತ್ತೇನ್ರಿ $70 ಮ್ಯಾಗ ಕ್ರೂಡ್ ಆಯಿಲ್ ಟಚ್ ಆತಂತಂದ್ರೆ ಇದು ಅಂದ್ರೆ ನೆಗೆಟಿವ್ ಪಾಯಿಂಟ್ ಆಗ್ಬೋದ ನಮ್ಮ ಮಾರುಕಟ್ಟೆಗೆ ಅಥವಾ ನಮ್ಮ ದೇಶದ ಎಕನಾಮಿಗೆ. ಯಾಕಂತಂದ್ರೆ ನಾವು ಹೆಚ್ಚು ಕ್ರೂಡ್ ಆಯಿಲ್ ಇಂಪೋರ್ಟ್ ಮಾಡ್ಕೋತೀವಿ, ನೆಟ್ ಇಂಪೋರ್ಟರ್ ಇದೇವು ನಾವು. ಆದ ಕಾರಣ ಮತ್ತು ನಾವು ಡಾಲರ್ ಮತ್ತು ರುಪೀಸ್ ಕಂಪೇರ್ ಮಾಡ್ರೆ ನೋಡ್ಬೋದು $1 is equal to 90.56 ನಡೆದೈತಿ. ಅದ ಕಾರಣ ಸ್ವಲ್ಪ ವೀಕ್ಷಕರೇ ರುಪೀಸ್ ಸ್ಟ್ರಾಂಗ್ ಆಗೈತಿ ಅಥವಾ ಅದ ಮೇಂಟೈನ್ 90-91 ಲೆವೆಲ್ ನಡಕನ ಮೇಂಟೈನ್ ಮಾಡೈತಿ ನಮ್ಮ ರುಪೀಸ್ ಅಂತಲೂ ನಾವು ಅನ್ಬೋದು. ಅದ ಕಾರಣ ಇದಕ್ಕೆ ಓಕೆ ಓಕೆ ಅನ್ಬೋದು, ನೆಗೆಟಿವ್ ಅನ್ನಕ್ಕೆ ಬರಂಗಿಲ್ಲ, ಪಾಸಿಟಿವ್ನ ಅನ್ನಕ್ಕೆ ಬರಂಗಿಲ್ಲ. ಬಟ್ ಏನು US India trade deal ಆತ, ಯುರೋಪಿಯನ್ ಯೂನಿಯನ್ ಕೂಡ ಏನು ಟ್ರೇಡ್ ಡೀಲ್ ಆತ, ಅದರಿಂದ ಏನು ನಮ್ಮ ಭಾರತದ ಎಕ್ಸ್ಪೋರ್ಟ್ಸ್ ಏನ್ರೆ ಹೆಚ್ಚಾದು ಅಂತಂದ್ರೆ ಅದು ಒಂದು ಪಾಸಿಟಿವ್ ಆಗ್ತೈತ್ರಿ. ಆ ಒಂದು ಕಾರಣದಿಂದ ಭಾರತದ ರುಪೀಸ ಸ್ಟ್ರಾಂಗ್ ಆಗ್ಬೋದ, ಬಟ್ ಅದಕ್ಕೆ ಸಮಯ ಹತ್ತೈತಿ. ಅದ ಕಾರಣ ಲಾಂಗ್ ಟರ್ಮ್ನ್ಯಾಗ ಭಾರತದ ಎಕನಾಮಿ, ಭಾರತದ ಕರೆನ್ಸಿ ಯಾವ ಥರ ಆಗ್ತೈತೆ ಅಂತ ನೋಡ್ಬೇಕು. ನನ್ನ ಪ್ರಕಾರ ಸ್ಟ್ರಾಂಗ್ ಅನ್ನ ಆಗ್ಬೇಕು. ಯಾಕಂದ್ರೆ ಇವೇನು FTA sign ಆಗ್ಯಾವ, ಫ್ರೀ ಟ್ರೇಡ್ ಅಗ್ರಿಮೆಂಟ್, ಇವೆಲ್ಲ ಪಾಸಿಟಿವ್ನೇ ಇದಾವ್ರಿ ಭಾರತದ ಎಕ್ಸ್ಪೋರ್ಟ್ ದೃಷ್ಟಿದಿಂದ. ಅದ ಕಾರಣ ಇವ FTAದಿಂದ ಏನ್ರೆ ಭಾರತದ ಎಕ್ಸ್ಪೋರ್ಟ್ ಹೆಚ್ಚಾದು ಅಂತಂದ್ರೆ ಅದ ಖಂಡಿತವಾಗಿ ನಮ್ಮ ರುಪೀಸನ್ನು ಸ್ಟ್ರಾಂಗ್ ಮಾಡಿ. ಮತ್ತು ನಾವು ಬಿಟ್ಕಾಯಿನ್ ಪ್ರೈಸ್ ನೋಡ್ರೆ ನೋಡ್ಬೋದು, ಬಿಟ್ಕಾಯಿನ್ ಮಸ್ತ್ ಸ್ಟ್ರಾಂಗ್ ಐತ್ರಿ. ಏನು ವೀಕ್ಷಕರೇ ಬಿಟ್ಕಾಯಿನ್ ಭಾಳ ಬೆಳತಿತ್ತ, ಈಗ ನೋಡ್ಬೋದು ಮತ್ತು $70,000 ಮ್ಯಾಗ ಬಂದಿತ್ತು ಅಂತ ನಾವು ಅನ್ಬೋದ. ಆದ್ರೂ ಇನ್ನು ಒಂದು 30, 35, 40% ಡೌನ್ ಐತ್ರಿ ಆಲ್ ಟೈಮ್ ಹೈದಿಂದ. ಅದ ಕಾರಣ ಇದು ಒಂದು ನೆಗೆಟಿವ್ ಪಾಯಿಂಟನ್ನು ಅಂತ ನಾವು ಅನ್ಬೋದು ಕ್ರಿಪ್ಟೋ ಮಾರ್ಕೆಟಿಗೆ. ಮತ್ತು ನಾವು ಮುಂದಿನ ವಾರನಾಗ ಯಾವುದ್ರೆ ಹಾಲಿಡೇ ಇದಾವ ಅಂತ ನೋಡ್ರೆ, ಮುಂದಿನ ವಾರ ಯಾವುದು ಹಾಲಿಡೇ ಇಲ್ರಿ. Full week stock market open ಇರ್ತೈತೆ 5 ದಿನ. ಆದ ಕಾರಣ ಇದು ನಿಮ್ದು ತಲೆಯಾಗಿರ್ಬೇಕು. ಈಗ ಬರೀ ಮುಂದಿನ ವಾರ ಮಾರುಕಟ್ಟೆನಾಗ ಏನೇನು ಮೇನ್ ನೋಡ್ಬೇಕು ನಾವು ಒಬ್ಬ ಹೂಡಿಕೆದಾರರಾಗಿ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ಮುಂದಿನ ವಾರ ನಾವು ಮೇನ್ ಟೆಕ್ನಿಕಲ್ ಲೆವೆಲ್ಸ್ ನೋಡ್ರೆ ನಿಫ್ಟಿ ನೋಡ್ಬೋದು, 25,500 ಕೆಳಗೆ ಬಂದೈತಿ. ಅದ ಕಾರಣ ಇದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದಾ. ಬಟ್ ಕೆಳಗಿನ ಲೆವೆಲ್ ಮ್ಯಾಗ ಮತ್ತೆ ಸಪೋರ್ಟ್ ಲೆವೆಲ್ ಇದಾವ್ರಿ. ಆ ಸಪೋರ್ಟ್ ಲೆವೆಲ್ ಮ್ಯಾಗ ಸಪೋರ್ಟ್ ತೊಗೊಂತಂದ್ರೆ ಒಂದು ಪಾಸಿಟಿವ್ನ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ Q3 result ನಿಮ್ಮೆಲ್ಲರಿಗೂ ಗುರ್ತೈತಿ. Q3 result ಮತ್ತು ಮಾರುಕಟ್ಟೆನಾಗ ಬರತ್ತವ. ಅದ ಕಾರಣ ಯಾವ್ಯಾವ ಕಂಪ್ನಿ Q3 result ಬರತ್ತವ, ಏನು ಬರತೈತಿ, ಪಾಸಿಟಿವ್ ಬರತೈತಿ, ನೆಗೆಟಿವ್ ಬರತೈತಿ ಅಂತದ್ದು ನೋಡ್ಕೊಂತಿರ್ಬೇಕು ನಾವು. ಓವರ್ ಆಲ್ ಏನಿದ 14 ಫೆಬ್ರವರಿದಿಂದ 16 ಫೆಬ್ರವರಿ ಏನೈತಿದ್ ಒಂದು ವಾರ, ಈ ಒಂದು ವಾರನಾಗ 465 ಕಂಪ್ನಿಗಳದ ವೀಕ್ಷಕರೇ ಕ್ವಾರ್ಟರ್ 3ದ ರಿಸಲ್ಟ್ ಬರೋದೈತಿ, ಪ್ರಕಟಣೆ ಮಾಡೋರು ಇದ್ದಾರ ಫಲಿತಾಂಶವನ್ನು. ಅದ ಕಾರಣ ಅವ್ರ ಮ್ಯಾಗೆಲ್ಲ ನಮ್ದು ಕಣ್ಣಿರ್ಬೇಕಾ, ಯಾವ ಕಂಪ್ನಿದು ಯಾವ ಥರ ಬರ್ತೈತಿ, ಏನು ಬರ್ತೈತೆ ಅಂತ. ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಕಂಪ್ನಿಗಳು ಇದಾವ. ಆದ್ರೆ ನಾವು ಅವ್ರ ಮ್ಯಾಗ ಕಣ್ಣಿರ್ಬೇಕು, ಅದ್ರದ್ದು ಪರಿಣಾಮ ಮಾರುಕಟ್ಟೆ ಮ್ಯಾಗ ಬೀರ್ಬೋದ. ಮತ್ತು ನಾವು ವೀಕ್ಷಕರೇ ಚಲೋ ನೋಡ್ರ, ಈ ವಾರನಾಗ ಏನು ಚಲೋ ಆಗೈತೆ ಅಂತಂದ್ರೆ SBI ಮತ್ತು ಬಜಾಜ್ ಫೈನಾನ್ಸ್ ಅಂತ ಕಂಪ್ನಿಗಳ ಸ್ವಲ್ಪ ರಿಕವರಿ ತೋರಿಸಿದವ. ಯಾಕಂತಂದ್ರೆ ಅವ್ರದ್ದು ರಿಸಲ್ಟ್ ಚಲೋ ಬಂದಿತ್ತ, ಅದ ಕಾರಣ. ಮತ್ತು ಉಳ್ದಿದ್ದು ನೋಡ್ರ ಜಾಗತಿಕ ಏನು ಸುದ್ದಿಗಳಿದಾವ ಅದ್ರ ಮ್ಯಾಗ ನಮ್ಮದು ಕಣ್ಣು ಇರ್ಬೇಕು. ಯಾವ ದೇಶ ನಡ್ಕ ಯುದ್ಧ ನಡೆಯತೈತೋ, ಏನು ನಡೆಯತೈತೋ, ಅಥವಾ US market ಅಥವಾ US ಏನು IT index ಅಂತೇವೆ ನಾವು ನ್ಯಾಸ್ಡ್ಯಾಕ್, ಅದು ಯಾವ ಥರ ಪರ್ಫಾರ್ಮ್ ಮಾಡತೈತೋ, AI related ಏನು ಸುದ್ದಿ ಬರತೈತೋ ಅಂತ ನೋಡ್ಬೇಕಾ. ಏನ್ರಿ ಮುಂದಿನ ವಾರನಾಗನು AI related ಏನ್ರೆ ಪಾಸಿಟಿವ್ ಸುದ್ದಿಗಳು ಬಂದು ಅಥವಾ USದ ಏನು ನ್ಯಾಸ್ಡ್ಯಾಕ್ ಇಂಡೆಕ್ಸ್ ಐತೆ ಅಥವಾ USದ ಮಾರ್ಕೆಟ್, ಗ್ಲೋಬಲ್ದು ಎಲ್ಲ ಮಾರ್ಕೆಟ್ ಏನ್ರಿ ಕುಸಿದು ಅಂತಂದ್ರೆ ಖಂಡಿತವಾಗಿ ಮತ್ತು ಭಾರತದ ಮಾರುಕಟ್ಟೆ ಕುಸಿಯೋ ಸಂಭಾವನೆ ಹೆಚ್ಚಿರ್ತೈತಿ. ಅದ ಕಾರಣ ಅದ್ರ ಮ್ಯಾಗು ನಾವು ಕಣ್ಣಿಡುನು. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಮತ್ತು ಹಿಂದಿನ ವಿಡಿಯೋಗಳನ್ನು ಭಾಳ ಚಲೋ ಇದಾವ್ರಿ. ಪುಸ್ತಕದ ಸಮ್ಮರಿ ಬಗ್ಗೆ, ಅದ್ರ ಬಗ್ಗೆ, ಇದ್ರ ಬಗ್ಗೆ ವಿಡಿಯೋ ಮಾಡೇನಿ. ಯಾವ್ಯಾವ ಚಲೋ ಇಂಪಾರ್ಟೆಂಟ್ ವಿಡಿಯೋಗಳು ಇದಾವೆ ಅದ್ರದ್ದೆಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಆ ವಿಡಿಯೋಗಳನ್ನು ನೀವು ಹೋಗಿ ನೋಡ್ಬೋದಾ. ನಿಮಗೆ ಚಲೋ ಫ್ರೀದಾಗ ನಾಲೆಜ್ ಸಿಗ್ತೈತಿ. ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.